ಇತ್ತ P S I Parashuram ಸಾವಿನ ಪ್ರಕರಣದಲ್ಲಿ ಬಿಜೆಪಿ ರೋಷಾವೇಶವಾಗಿ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದೆ. ಸಿಎಂ ವಿರುದ್ಧ ಹರಿಹಾಯ್ದಿದ್ದಾರೆ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. ಛಲವಾದಿ ನಾರಾಯಣಸ್ವಾಮಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನೀವು ಮೂವತ್ತು ಲಕ್ಷ ಕೇಳಿದ್ರಿ, ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ, ಅದರಿಂದ ಅವರನ್ನ ವರ್ಗಾವಣೆ ಮಾಡಿದ್ರಿ. ಇನ್ನೆಷ್ಟು ಜನ ಅಧಿಕಾರಿಗಳು ಇಲ್ಲಿ ಪ್ರಾಣ ತೆರಬೇಕು? P S I Parashurama ಸಾವಿನ ಪ್ರಕರಣದಲ್ಲಿ ಬಿಜೆಪಿ ಕಿಚ್ಚನ್ನ ಎಬ್ಬಿಸ್ತಾ ಇದೆ. ಸಿಎಂ ವಿರುದ್ಧ ಹರಿಹಾಯ್ದಿದ್ದಾರೆ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. P S I ಸಾವಿಗೆ ನಿಮ್ಮ ಶಾಸಕರೇ ಕಾರಣ ಅಂತ ಪ್ರತಿಪಕ್ಷ ನಾಯಕರೇ ಹೇಳಿದ್ದಾರೆ. ನಿಮ್ಮ ಸರ್ಕಾರದಲ್ಲಿ ಎಷ್ಟು ಜನ ಪ್ರಾಣವನ್ನ ತ್ಯಾಗ ಮಾಡಬೇಕು? ಸಿಎಂ ಮತ್ತು ಗೃಹ ಸಚಿವರೇ ಇವತ್ತು ಪಿಎಸ್ಐ ನಿಧನ ಹೊಂದಿದ್ದಾರೆ. ನೀವು ಮೂವತ್ತು ಲಕ್ಷ ಕೇಳಿದ್ರಿ, ಅವರು ಇಪ್ಪತ್ತು ಲಕ್ಷ ಕೊಟ್ಟರು. ಛಲವಾದಿ ನಾರಾಯಣಸ್ವಾಮಿ ಅವರ ಮಾತಿದು.
ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಸಚಿವರೇ, ಇವತ್ತು police S I P S I ಒಬ್ರು ತೀರ್ಕೊಂಡಿದ್ದಾರೆ. ಯಾಕೆ? ಮೂವತ್ತು ಲಕ್ಷ ಹಣ ಕೇಳಿದ್ರಿ, ಅವ್ರು ಇಪ್ಪತ್ತು ಲಕ್ಷ ಕೊಟ್ಟರು, ಇನ್ನು ಹತ್ತು ಲಕ್ಷ ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರಿಂದ ಕೇವಲ ಏಳು ತಿಂಗಳುಗಳಲ್ಲಿ ಅವರನ್ನ ನೀವು ಈಗಾಗಲೇ ವರ್ಗಾವಣೆ ಮಾಡಿದ್ರಿ. ಆದ್ರಿಂದ ಅಲ್ಲಿ ಪ್ರಾಣತ್ಯಾಗ ಆಗಿದೆ. ಇದೇ ವಾಲ್ಮೀಕಿ ಹಗರಣದಲ್ಲಿ ಚಂದ್ರಶೇಖರ್ ಅವರು ನನ್ನ ಮೇಲೆ ಬಂದು ಬಿಡ್ತದೆ ಅನ್ನೋ ಕಾರಣಕ್ಕೆ ಅಂಜಿ ಇವತ್ತಿನ ದಿವಸ ಅವರು ಕೂಡ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ. ಈಗ ನಮಗೆ ತಿಳಿಸಿ, ಎಷ್ಟು ಜನರು ಅಧಿಕಾರಿಗಳು ಪ್ರಾಣತ್ಯಾಗ ಮಾಡಬೇಕಾಗಿದೆ ಈ ಸರ್ಕಾರದಲ್ಲಿ? ನಿಮ್ಮ ಭ್ರಷ್ಟಾಚಾರದ ಉತ್ತುಂಗಕ್ಕೆ ಏರಿದ ಕಾರಣ ನಾವಿವತ್ತು ಎಲ್ಲರೂ ಸೇರಿ ಮಾನ್ಯ ಬಂಧುಗಳು ಇವತ್ತು ಮೈಸೂರಿನವರೆಗೆ ಕಾಲ್ನಡಿಗೆಯಲ್ಲಿ ಹೊರಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಸಚಿವರೇ, ಇವತ್ತು police S I P S I ಒಬ್ರು ತೀರ್ಕೊಂಡಿದ್ದಾರೆ. ಯಾಕೆ? ಮೂವತ್ತು ಲಕ್ಷ ಹಣ ಕೇಳಿದ್ರಿ.